ಸಮಸ್ತರಿಗೂ ನಮಸ್ಕಾರ. ದೇವೀಸ್ ಕಿಚನ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನು sridevi. ಇವತ್ತಿನ ಕಿಚನಲ್ಲಿ ಬಹಳನೇ ವಿಶೇಷ, ಒಂದಿಷ್ಟು ಒಲೆ ಬಳಸೋದಿಲ್ಲ, ಆದರೆ ಅದ್ಭುತವಾದಂಥ ಬರ್ಫಿ ರೆಡಿ ಆಗುತ್ತೆ ನೋಡಿ. ಕಾಣ್ತಾ ಇದೆಯಲ್ಲ, ಈ ಬರ್ಫಿಯನ್ನು ಮಾಡೋಣ. ಏನು ವಿಶೇಷ ಅಂದರೆ ಈ ಬರ್ಫಿ ಮಾಡ್ತಾ ಇರೋದು ನಾವು ಬೇಲದ ಹಣ್ಣಿನಲ್ಲಿ. ತುಂಬ ಜನ ಬೇಲದ ಹಣ್ಣೇ ನೋಡಿರಲ್ಲ ಅನ್ಸುತ್ತೆ. ನೋಡಿ, ಇಲ್ಲಿ ಕಾಣಿಸುತ್ತಲ್ಲ ಹೇಗಿರುತ್ತೆ ಬೇಲದ ಹಣ್ಣು. ಇದರ ವುಡ್ ಆ್ಯಪಲ್ ಅಂತ ಕೂಡ ಕರೀತಾರೆ. ತುಂಬ ಅಪರೂಪಕ್ಕೆ ಸಿಗುವಂಥ ಹಣ್ಣು. ಈ ಹಣ್ಣಿನಿಂದ ಒಂದು ಬರ್ಫಿ ಮಾಡೋಣ, ತುಂಬ ಸುಲಭ, ಆರೋಗ್ಯಕರ. ಇದಕ್ಕೆ ಬೇಕಾಗಿದ್ದರೆ ಎರಡು ದೊಡ್ಡ ಸೈಜಿನ ಬೇಲದ ಹಣ್ಣು ತಗೊಳ್ಳಿ, ಹಾಗೆ ಎರಡು ಏಲಕ್ಕಿ ತಗೊಳ್ಳಿ, ಹಾಗೆ ಒಂದು ಬಟ್ಲು ಬೆಲ್ಲ ತಗೊಳ್ಳಿ. ಸಮವಾಗಿ ಬೆಲ್ಲ ಹಾಕಿ, ಒಂದು ಚಿಟಿಕೆ ಉಪ್ಪು. ಇವಿಷ್ಟು ರೆಡಿಯಾಗಿದ್ರೆ ಮಾಡೋಣ ಬನ್ನಿ. ಬೇಲದ ಹಣ್ಣು ಚೆನ್ನಾಗಿ ಹಣ್ಣಾಗಿದ್ಯಾ ಇಲ್ವಾ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ನೋಡಿ, ಒಂದು ಬಣ್ಣ ನಿಮಗೆ ಅಷ್ಟೊಂದು ಗೊತ್ತಾಗಲಿಲ್ಲ ಅಂತಂದ್ರೂ ಕೂಡ ಕೆಳಗೆ ಹಾಕಿದಾಗ, ನೀವು ಈ ರೀತಿಯಾಗಿ ಹಾಕಿದಾಗ ಅದು ಹಾಗೆ ಕೂತ್ಕೊಳ್ಳುತ್ತೆ. ಅಂದರೆ ಪುಟದೇಳೋದಿಲ್ಲ, ಮೇಲಕ್ಕೆ ಬರೋದಿಲ್ಲ. ಹಣ್ಣಾಗಿರೋ ಅದು ಬೇಲದ ಹಣ್ಣು ಯಾವತ್ತು ಕೂಡ ಹಾಗೇನೆ ನೆಲದ ಮೇಲೆ ಕೂತ್ಕೊಳ್ಳುತ್ತೆ. ಇದೇ ನಿಮಗೆ ಹಿಂಟು ಅಷ್ಟೇ. ಹಸಿ ಕಾಯಾಗಿದ್ರು ಕೂಡ ಅದನ್ನು ಕೂಡ ಸ್ವಲ್ಪ ಉಪ್ಪು ಖಾರ ಹಾಕ್ಕೊಂಡು ತಿನ್ಬೋದು, ಹುಳಿ ಹುಳಿಯಾಗಿರುತ್ತೆ. ಇದು ಕೂಡ ಹುಳಿ ಇರುತ್ತೆ, ಜೊತೆಗೆ ಒಂದಿಷ್ಟು ಸ್ವೀಟ್ ಆಗಿರುತ್ತೆ. ಮೊದಲಿಗೆ ಹಣ್ಣನ್ನು ಒಡೆದು ನಾವು ಚಿಪ್ಪಿನಲ್ಲಿ ಇರುವಂಥ ತಿರುಳನ್ನು, ಸಂಪೂರ್ಣವಾಗಿ ತಿರುಳನ್ನು ತೆಕ್ಕೊಳ್ಳೋಣ. ಎಲ್ಲವನ್ನು ನೋಡಿ ಈ ರೀತಿ ಖಾಲಿ ಮಾಡ್ಕೋಬೇಕಾಗತ್ತೆ. ಆ ರೀತಿ ಖಾಲಿ ಮಾಡ್ಕೊಂಡ ನಂತರ ಈ ತಿರುಳನ್ನು ನಾವೇನು ಮಾಡಬೇಕು ಅಂತಂದರೆ, ಚೆನ್ನಾಗಿ ಎಲ್ಲ ತಿರುಳನ್ನು ತೆಕ್ಕೊಂಡಿರ್ತೀವಲ್ಲ, ಇದನ್ನ ಒಂದು ಮಿಕ್ಸಿ ಜಾರಿಗೆ ನೀವು ಹಾಕಬೇಕು. ಅದಕ್ಕಿಂತ ಮುಂಚೆ ನಾ ಬೆಲ್ಲ ಹೇಳಿದಲ್ಲ, ಬೆಲ್ಲವನ್ನು ನೀವು ಸಮ ಪ್ರಮಾಣದಲ್ಲಿ ಹಾಕಿ, ರುಚಿ ಬಹಳ ಇರುತ್ತೆ. ಏಲಕ್ಕಿಯನ್ನು ಹಾಗೆ ಹಾಕ್ಬೋದು ಅಥವಾ ಕುಟ್ಟಿ ಹಾಕ್ಬೋದು. ಹಾಗೆ ಹಾಕ್ತಾ ಇದ್ದೀನಿ ನಾನು. ಇದರ ಜೊತೆಗೆ ಬೆಲ್ಲ, ಸಮ ಪ್ರಮಾಣದ ಬೆಲ್ಲವನ್ನು ಹಾಕಿ. ನಾನು ಸ್ವಲ್ಪ ಕಡಿಮೆ ಹಾಕಿದ್ದೀನಿ, ಯಾಕಂದರೆ ಸಿಹಿ ಅಷ್ಟೊಂದು ನನಗೆ ಇಷ್ಟ ಆಗೋದಿಲ್ಲ ಅಂತ. ಇಲ್ಲ ಅಂದರೆ ಸಿಹಿ ಇಷ್ಟಪಡೋರು ಸಮ ಪ್ರಮಾಣಕ್ಕೆ ಹಾಕ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಸಮ ಪ್ರಮಾಣಕ್ಕೆ ಬೆಲ್ಲ ಹಾಕ್ಕೊಂಡು ಆ ನಂತರದಲ್ಲಿ ಈ ತಿರುಳನ್ನು ಸಂಪೂರ್ಣವಾಗಿ ಆ ಜಾರ್ಗೆ ಹಾಕ್ಬಿಡಿ. ಸಂಪೂರ್ಣವಾಗಿ ತಿರುಳನ್ನು, ಎಲ್ಲ ತಿರುಳನ್ನು ಏನು ತೆಕ್ಕೊಂಡಿರ್ತೀರ ಅದನ್ನು ಹಾಕ್ಬಿಡಿ. ಇದನ್ನು ಹಾಕಿದ ನಂತರ ಇಲ್ಲಿ ಒಂದು ಟ್ರೇ, ಒಂದು ತಟ್ಟೆ ರೆಡಿ ಮಾಡ್ಕೊಳ್ಳಿ. ಈ ತಟ್ಟೆಗೆ ಒಂದಿಷ್ಟು ತುಪ್ಪವನ್ನು ಸವರಿಟ್ಕೊಳ್ಳಿ, ಸಾಕಾಗುತ್ತಷ್ಟೇ. ಆ ನಂತರ ಎಲ್ಲವನ್ನ ಮಿಕ್ಸಿ ಜಾರ್ಗೆ ಹಾಕ್ತಿದ್ದೀರಲ್ಲ, ಈಗ ಒಂದು ಚಿಟಿಕೆ ಉಪ್ಪನ್ನು ಹಾಕಿ ತಿರುಳೆಲ್ಲವನ್ನ ಕೂಡ ಅದರ ತುಂಬ ಜಾರ್ ತುಂಬ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಬಬೇಕಾಗತ್ತೆ. ಅಂದರೆ ಸ್ವಲ್ಪ ಗಡಗಡಗಡ ಅನ್ನತ್ತೆ, ಆದರೆ ನೀರನ್ನು ಒಂದಿಷ್ಟೇ ಇಷ್ಟು ಕೂಡ ನೀವು ಹಾಕೋಗಿಲ್ಲ. ನೆನಪಿರಲಿ, ನೀರಿನ ಅಂಶ ಸೋಕಲೇಬಾರದು, ಹಾಗೆ ಆಗತ್ತೆ. ಜಾರ್ ಚೆನ್ನಾಗಿರ್ಬೇಕಷ್ಟೇ, ಶಾರ್ಪ್ ಆಗಿರುವಂಥ ಬ್ಲೇಡ್ಗಳಿದ್ರೆ ಚೆನ್ನಾಗಿ ಆಗತ್ತೆ. ಬೀಜದ ಸಮೇತ ನುಣ್ಣಗಾಗತ್ತೆ, ಬೀಜ ಕೂಡ ಚೆನ್ನಾಗಿ ನುಣ್ಣಗಾಗತ್ತೆ. ಆ ರೀತಿಯಾಗಿ ನೀವು ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕಾಗತ್ತೆ. ಸ್ವಲ್ಪ ಒಂದು 3-4 ಸತಿ ಜಾರನ್ನ ನೀವು ಚೆನ್ನಾಗಿ ರನ್ ಮಾಡಿದ್ರೆ ನುಣ್ಣಗಾಗತ್ತೆ. ಚೆನ್ನಾಗಿ ಅದು ನುಣ್ಣಗಾಗೋವರೆಗೂ ನೀವು ಮಿಕ್ಸಿಗೆ ಹಾಕ್ಕೊಳ್ಳಿ. ಆ ನಂತರ ಓಪನ್ ಮಾಡಿದಾಗ ನೋಡಿ ಈ ರೀತಿ ಪೇಸ್ಟ್ ಥರ ಆಗೋಗಿರುತ್ತೆ. ಓಕೆ, ಸೊ ಬೆಲ್ಲದಲ್ಲಿರುವಂಥ ನೀರಿನಂಶ ಮತ್ತು ಬೇಲದ ಹಣ್ಣಿನಲ್ಲಿರುವಂಥ ನೀರಿನಂಶ ಎರಡೇ ಸಾಕಾಗುತ್ತೆ. ಅದರಿಂದ ನಿಮಗೆ ಚೆನ್ನಾಗಿ ಈ ರೀತಿ ಮಿಶ್ರಣ ರೆಡಿಯಾಗುತ್ತೆ.
ಇಷ್ಟಾಯ್ತಾ? ರೆಡಿ. ಈ ಮಿಶ್ರಣವನ್ನೆಲ್ಲ ನೀವು ತೆಕ್ಕೊಂಡು ಆ ಪ್ಲೇಟಿಗೆ ಹಾಕ್ಕೊಂಡು ಸಮವಾಗಿ ಹರಡ್ಕೋಬೇಕು. ಅಷ್ಟೇ ಕತೆ ಇರೋದು. ಚೆನ್ನಾಗಿ ಎಲ್ಲವನ್ನ ತೆಗೆದು ಪ್ಲೇಟ್ಗೆ ಸಮವಾಗಿ ನೀವು ಹಾಕ್ಕೊಳ್ತಾ ಹೋಗಿ. ಕೈಯಿಂದ ಬೇಕಾದರೂ ನೀವು ಹಾಕ್ಬೋದು, ಇಲ್ಲಾಂದರೆ ಚಮಚೆಯನ್ನು ಬಳಸಿ ಹಾಕಿ ಚೆನ್ನಾಗಿ ಹರಡಬೇಕಾಗತ್ತೆ. ಇಡೀ ಪ್ಲೇಟ್ ತುಂಬ ಹರಡಿ. ದಪ್ಪಕ್ಕೆ ಸ್ಲೈಸ್ ಬೇಕು ಅಂತಂದರೆ ನೀವು ಸ್ವಲ್ಪ ಗುಂಡಿಗೆ ಮಾಡಿಕೊಂಡು ದಪ್ಪಕ್ಕೆ ಮಾಡ್ಕೊಳ್ಳಿ. ಇಲ್ಲ ಸ್ವಲ್ಪ ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ ಅನ್ನೋದಾದರೆ ತೆಳ್ಳಗೂ ಚೆನ್ನಾಗಿರುತ್ತೆ, ದಪ್ಪಗೂ ಚೆನ್ನಾಗಿರುತ್ತೆ. ಹಾಗಾಗಿ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ. ಈ ರೀತಿ ಮಾಡಿದ ನಂತರ ಇದನ್ನು ನೀವು ಒಂದು 10 ನಿಮಿಷ ಅಥವಾ 15 ನಿಮಿಷ ಫ್ರೀಝರ್ಲಿ ಇಡಬೇಕಾಗತ್ತೆ ಅಷ್ಟೇ. ಇಲ್ಲ ಹೊರಗೆ ಇಟ್ಟರೆ ಒಂದು ಅರ್ಧ ಗಂಟೆ ಇಡಿ, ಅದಕ್ಕಿಂತ ಏನು ಜಾಸ್ತಿ ಬೇಕಾಗಿಲ್ಲ. ಮೇಲೆ ನಾನೊಂದಿಷ್ಟು ಅಲಂಕಾರಕ್ಕಾಗಿ ಗೋಡಂಬಿ ಮತ್ತು ದ್ರಾಕ್ಷಿ ಹಾಕಿದ್ದೇನೆ. ನೀವು ಬೇಕಾದ್ರೆ ಯಾವ ಡ್ರೈ ಫ್ರೂಟ್ ಬೇಕಾದರೂ ಮೇಲೆ ಹಾಕೋಬಹುದು, ಸ್ವಲ್ಪ ಪುಷ್ಟಿ ಹೆಚ್ಚುತ್ತೆ. ಹಾಗಾಗಿ ಇದನ್ನು ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳಿ. ಹಾಗೆ ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಡಿ. ಓಕೆ, ಫ್ರೀಝರಲ್ಲಿ ಇಟ್ಬಿಡಿ, ಮುಚ್ಚಿಬಿಟ್ಟು ಇಟ್ಬಿಡಿ. ಚೆನ್ನಾಗಿ ಒಂದು 10-15 ನಿಮಿಷ ಆಗಿದ ನಂತರ ಓಪನ್ ಮಾಡಿ. ಈಗ ನಿಮಗೆ ನೋಡಿ, ಹೇಳಿದ ಹಾಗೆ ನೀವು ಯಾವ ಅಳತೆಯಲ್ಲಿ ಬೇಕಾದರೂ ನೀವು ಇದನ್ನು ಕಟ್ ಮಾಡಬಹುದು. ಚೆನ್ನಾಗಿ ಬಿಲ್ಲೆಗಳು ಬರ್ತಾ ಹೋಗುತ್ತೆ. ಸೊ ಸಣ್ಣ ಸಣ್ಣ ಬಿಲ್ಲೆ ಬೇಕಾ, ದೊಡ್ಡ ಬಿಲ್ಲೆ ಬೇಕಾ, ಯಾವ ರೀತಿ ಬೇಕಾದರೂ ನೀವು ಕಟ್ ಮಾಡ್ಕೊಳ್ಳಿ. ರುಚಿ ಚೆನ್ನಾಗಿರುತ್ತೆ. ಕೆಲವರಿಗೆ ಈ ರುಚಿ ಹಿಡಿಸದೇ ಇರಬಹುದು, ಆದರೆ ತುಂಬ ಜನಕ್ಕೆ ಇಷ್ಟ ಆಗುತ್ತೆ. ಹುಳಿ ಹುಳಿ, ಸ್ವಲ್ಪ ಉಪ್ಪು, ಸಿಹಿ ಚೆನ್ನಾಗಿರುತ್ತೆ ರುಚಿ. ಹಾಗೆ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಹೇಳಬೇಕು ಅಂದರೆ ತುಂಬಾ ಇದು ಬೆನಿಫಿಟ್ ಇದೆ. ಕಫ ಅಥವಾ ಜ್ವರ ಇದ್ದರೆ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗೆ ಜೀರ್ಣಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳಿದ್ದರೆ ಈ ಹಣ್ಣಿನ ಸೇವನೆಯಿಂದ ಕಡಿಮೆ ಆಗುತ್ತೆ ಅಂತಾರೆ. ದೇಹದ ಉಷ್ಣಾಂಶ ಕಡಿಮೆಗೊಳಿಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇದರಿಂದ ಜ್ಯೂಸನ್ನು ಕೂಡ ಮಾಡ್ಕೊಂಡು ಕುಡಿತಾರೆ. ಹೀಗೆ ತುಂಬಾ ಒಂದು ಉತ್ತಮ ಔಷಧೀಯ ಅಂಶಗಳನ್ನು ಉಳ್ಳಂತಹ ಹಣ್ಣು ಕೂಡ ಇದು. ಇದರಲ್ಲಿ ಪೊಟ್ಯಾಷಿಯಂ ಜಾಸ್ತಿ ಇದೆ ಅಂತ ಹೇಳ್ತಾರೆ. ಹಾಗಾಗಿ ತುಂಬ ಉಪಯೋಗಕ್ಕೆ ಬರುತ್ತೆ. ಉಪಯೋಗಿಸಿ ವಾರಕ್ಕೆ ಅಲ್ಲದಿರೋ ತಿಂಗಳಿಗೆ ಒಂದ್ಸತಿ ಆದರೂ ಉಪಯೋಗಿಸ್ಬೋದು ಅಂತ ಹೇಳ್ತಾರೆ. ಈ ರೀತಿ ಕಟ್ ಮಾಡಿದ ನಂತರ ನೋಡಿ ಎಷ್ಟು ಚೆನ್ನಾಗಿ ಬರ್ಫಿ ಥರ ಬಂದಿದೆ. ಒಂದಿಷ್ಟೇ ಇಷ್ಟು ಕೈಗೆ ಅಂಟಲ್ಲ ರೀ. ಹಾಗೆ ಇದನ್ನು ನೀವು ಫ್ರಿಜ್ಜಲ್ಲಿ ಇಟ್ಟರೆ 3ರಿಂದ 4 ದಿನ ಆದರೂ ಕೂಡ ತಿನ್ಬಹುದು, ಕೆಡೋದಿಲ್ಲ. ನೀರು ಹಾಕಿಲ್ಲಲ್ಲ, ಹಾಗಾಗಿ ಕೆಡೋದಿಲ್ಲ. ಮಕ್ಕಳಿಗೆ ತುಂಬ ಚೆನ್ನಾಗಿ ಇಷ್ಟ ಆಗುವಂಥದ್ದು, ದೊಡ್ಡೋರು ಯಾರು ಬೇಕಾದರೂ ತಿನ್ನಬಹುದಾದಂತಹ ಒಂದು ಬರ್ಫಿ. ನೋಡಿ, ಒಲೆ ಹಚ್ಚುವ ಕೆಲಸವೇ ಇಲ್ಲ, ಸಿಂಪಲ್, ಹಾಗೆ ಆರೋಗ್ಯಕ್ಕೆ ಒಳ್ಳೆಯದು. ಎಲ್ಲೂ ಕೂಡ ಯಾವುದೇ ರೀತಿಯ ಬೇಡದ ಅಂಶಗಳು ಈ ಹಣ್ಣಿನಲ್ಲಿ ಇಲ್ಲ. ಗೊತ್ತಾಯ್ತಲ್ಲ? ಮಾಡ್ತಿರಲ್ಲ ಈ ಅದ್ಭುತವಾದಂತಹ ಬೇಲದ ಹಣ್ಣಿನ ಬರ್ಫಿಯನ್ನು ಮಾಡಿ ತಿಂದು ನಂತರ ಹೇಳಿ ಹೇಗನ್ನಿಸ್ತು ನಿಮಗೆ ಅಂತ. ಖಂಡಿತ ಇಷ್ಟ ಆದರೆ ಚಾನೆಲ್ನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ನಂತರ ಮರೀದೇ ಮರೀದೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ.